ಇವತ್ತು ಕುಣಿಗಲ್ನ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಸರ್ವೋದಯ. ನಾಗರಾಜ್ ಸರ್ ಯಾವುದೇ ಕಾರ್ಯಕ್ರಮ ಮಾಡಲಿ ಅದರ ಒಂದು ವಿಶೇಷತೆ ಇರುತ್ತೆ. ನಾಡಿನ ವಿವಿಧ ರಂಗಗಳಲ್ಲಿ ಗಣ್ಯರಾದಂತಹ, ವಿವಿಧ ಕ್ಷೇತ್ರಗಳಲ್ಲಿ ಹೆಸರು ಮಾಡಿದಂತಹ ಗಣ್ಯರನ್ನ ಈ ಊರಿಗೆ, ವಿಶೇಷವಾಗಿ ಶಾಲೆಗೆ ಪರಿಚಯಿಸಿ ಅವರ ಸಂಪರ್ಕ ಮಕ್ಕಳಿಗೆ ದೊರೆಯುವಂತೆ, ಪೋಷಕರಿಗೆ ದೊರೆಯುವಂತೆ ಮಾಡಿರುವುದು ನಿಜಕ್ಕೂ ಶಿಕ್ಷಣ ಇಲಾಖೆಗೆ ಒಂದು ಕೀರ್ತಿಯ ಕೆಲಸ ಅಂತ.
ನಾನೊಂದು ಬುಕ್ ಬರ್ದಿದ್ದೀನಿ, ಪ್ರೀತಿಯಿಂದ ರಮೇಶ್ ಅಂತ, ಮಕ್ಕಳು ಸಹಾಯ ಆಗಲಿ ಅಂತ. ನನ್ನ ಲೈಫಲ್ಲಿ ನಡೆದಂಥ ಎಲ್ಲ ಒಳ್ಳೆಯ ವಿಷಯಗಳು, ಅದಕ್ಕೆ ಕಾರಣ ಏನು ಅಂತ ಆ ಬುಕ್ಕಲ್ಲಿ ಬರೆದಿದ್ದೆ. ಆ ಬುಕ್ಕನ್ನು ಒಂದು 30 ತಂದಿದ್ದಾರೆ ಇವರು. ಇದನ್ನು ಆಟೋಗ್ರಾಫ್ ಮಾಡಿ ಕೊಡಿ ಸರ್ ಅಂದರು. ನಾನು ಆಟೋಗ್ರಾಫ್ ಮಾಡ್ತಾ ಇದ್ದೆ. ಅಲ್ಲಿ ನಾನು ಆಟೋಗ್ರಾಫ್ "Do something great" ಅಂತ ನಾನು ಸೈನ್ ಮಾಡಿ ಆ ಬುಕ್ಕಲ್ಲಿ ಬರೆದೆ. ಸೊ ಬರ್ಬೇಕಾರೆ ಒಬ್ಬ ಹುಡುಗ ಕೇಳ್ತಾನೆ, "Sir, how to do something great, sir? What is the secret of greatness, sir? Great ಆಗೋದು ಹೇಗೆ ಸರ್?" ಅಂತ. ಆಗ ನನ್ನ ನೆನಪಾಗಿದ್ದೇನು ಅಂದ್ರೆ, ಕುಂಗ್ ಫು ಪಾಂಡ ಅಂತ ಒಂದು ಪಿಕ್ಚರ್ ಇತ್ತು. ಯಾರು ನೋಡಿದಿರಾ? ಯಾರು ನೋಡಿದಿರಾ? ಕೆಲವರು ನೋಡಿದ್ದಾರೆ. ಓಕೆ. ಆ ಕುಂಗ್ ಫು ಪಾಂಡ ಕತೆ ಏನು ಅಂದ್ರೆ, ಅಲ್ಲೊಂದು ಪಾಂಡ ಇದೆ, ಅದು ಹೀರೋ. ಅದು ಸಿಕ್ಕಾಪಟ್ಟೆ ದಪ್ಪ ಇದೆ, ಸಿಕ್ಕಾಪಟ್ಟೆ ಓವರ್ ವೆಯ್ಟು. ಅದಕ್ಕೆ ಕುಂಫು ಕಲಿಬೇಕು ಅಂತ ಆಸೆ. ಸೊ ಅದು ಏನು ಮಾಡುತ್ತೆ, ಮಾಸ್ಟರ್ ಹತ್ರ ಹೋಗುತ್ತೆ. ಮಾಸ್ಟ್ರೇ, ನಾನು ಕುಂಫು ಕಲಿಬೇಕು, ನಾನು ಗ್ರೇಟ್ ಆಗಬೇಕು, ನಾನು ಗ್ರೇಟ್ ಆಗಬೇಕು, ಹೆಂಗಾರು ನಾನು ಗ್ರೇಟ್ ಆಗಬೇಕು, ಹೇಳ್ಕೊಡಿ ಹೇಳ್ಕೊಡಿ ಅಂತ. ಆ ಮಾಸ್ಟರ್ ಏನು ಮಾಡ್ತಾರೆ, ಅಲ್ಲಿ ಒಂದು ಚಾಂಡಲಿಯರ್ ಇರುತ್ತೆ, ಈ ದೀಪಗಳೆಲ್ಲ ಮೇಲೆ ಹಾಕಿರ್ತಾರಲ್ಲ ಚಾಂಡಲಿಯರ್ ಲೈಟು. ಸೊ ಆ ಮಾಸ್ಟರ್ ಹೇಳ್ತಾರೆ, ನೀನು ಗ್ರೇಟ್ ಆಗ್ಬೇಕಲ್ವಾ, ನಿನಗೆ ಗ್ರೇಟ್ನೆಸ್ದು ಸೀಕ್ರೆಟ್ ಬೇಕಲ್ವಾ, ಗ್ರೇಟ್ ಆಗೋದು ಹೇಗೆ ಅಂತ ರಹಸ್ಯ ಗೊತ್ತಾಗಬೇಕಲ್ವಾ, ಮೇಲ್ ಹತ್ತು ನೋಡು, ಅಲ್ಲಿದೆ, ಹೇಗೆ ಗ್ರೇಟ್ ಆಗೋದು ಅಂತ ಅಲ್ಲಿದೆ, ಮಂತ್ರ ಅಲ್ಲಿ ಮೇಲಿದೆ, ಒಂದು ಚೀಟಿಯಲ್ಲಿ ಬರೆದಿಟ್ಟಿದ್ದೀನಿ ಅಂತ. ಸೊ ಈ ದಪ್ಪಕ್ಕೆ ಈ ಕುಂಫು ಪಾಂಡ ಅದು ಹೆಂಗೋ ಮೇಲ್ ಹತ್ಬಿಟ್ಟು ಅಲ್ಲಿ ಆ ಚೀಟಿ ತೆಗೆಯುತ್ತೆ. ಸುಸ್ತಾಗಿ ಅದಕ್ಕೆ ಹತ್ತೋದೇ ಕಷ್ಟ, ಅಷ್ಟು ವೆಯ್ಟು, ಮೇಲೆ ಹತ್ತೋದೇ ಕಷ್ಟ. ಹತ್ತಿ ಆ ಪೇಪರ್ ತೆಗೆದು ಫುಲ್ ಸುಸ್ತಾಗಿ ಕೆಳಗೆ ಬರುತ್ತೆ. ಹಾ ಮಾಸ್ಟ್ರೆ, ತಂದೆ ಮಾಸ್ಟ್ರೆ. ಹಾ ನೋಡು ಅಂತ ತೆಗೆದು ನೋಡಿದ್ರೆ ಅದ್ರೊಳಗೆ ಏನೂ ಇಲ್ಲ. ಸೊ ಪಾಂಡಗೆ ಫುಲ್ ಕೋಪ. ಮೇಷ್ಟ್ರನ್ ಕೇಳ್ತೆ, ಸರ್ ಏನ್ ಸರ್ ನೀವು ಗ್ರೇಟ್ನೆಸ್ ಸೀಕ್ರೆಟ್ ಏನು ಅಂದ್ರೆ ಏನೂ ಇಲ್ವಲ್ಲ ಸರ್ ಇದರಲ್ಲಿ ಚೀಟಿಯಲ್ಲಿ ಅಂತ. ಏಯ್ ಸರಿಗ್ ನೋಡ ಅಂತಾರೆ ಮಾಸ್ಟರ್. ಸರಿಗ್ ನೋಡಿದ್ರೆ ಅದು ಮಾಮೂಲಿ ಚೀಟಿ ಅಲ್ಲ, ಆ ಚೀಟಿ ರಿಫ್ಲೆಕ್ಟಿವ್ ಪೇಪರಲ್ಲಿ ಮಾಡಿದೆ, ಆಗ ಕನ್ನಡಿ ತರ ಇದೆ ಅದು. ಅದರಲ್ಲಿ ನೋಡಿದ್ರೆ, ರಿಫ್ಲೆಕ್ಟಿವ್ ಪೇಪರ್ ನೋಡಿದ್ರೆ ಏನ್ ಕಾಣುತ್ತೆ ಹೇಳಿ? ನಿಮ್ ಮುಖಾನೇ ಕಾಣುತ್ತೆ. ಹಾಗಾಗಿ ಆ ಮಾಸ್ಟರ್ ಹೇಳ್ತಾರೆ, "The secret of greatness is you."
ನೀವೇ ರಹಸ್ಯ ಅಷ್ಟೇ, ಅದರ ಆಚೆ ಏನು ರಹಸ್ಯ ಇಲ್ಲ. ನೀವು ಗ್ರೇಟ್ ಆಗ್ಬೇಕು ಅಂದ್ರೆ ನೀವೇ ಸೀಕ್ರೆಟು. ಹೊರಗಡೆ ಬೇರೆ ಏನ್ ಕಾರಣಗಳು ನಿಮಗೆ ಸಹಾಯ ಮಾಡ್ಬೋದು ಅಷ್ಟೇ. ಹಾಗಾಗಿ ನೀವೇನೇ ಸಾಧನೆ ಮಾಡಬೇಕು, ಒಂದು ದೊಡ್ಡ ಸ್ಪೋರ್ಟ್ಸ್ ಮನ್ ಆಗ್ಬೇಕು, ದೊಡ್ಡ ಸೈಂಟಿಸ್ಟ್ ಆಗ್ಬೇಕು, ದೊಡ್ಡ ಬಿಸ್ನೆಸ್ ಮನ್ ಆಗ್ಬೇಕು, ಎಲ್ಲವೂ ಶುರು ಆಗೋದು ನೀವು ಆ ಜವಾಬ್ದಾರಿಯನ್ನ ತಗೋಬೇಕು. ನಿಮ್ಮ ಹೆಗಲ ಮೇಲೆ ನನ್ನ ಜೀವನಕ್ಕೆ ನಾನು ಕಾರಣ ಅನ್ನೋದು ನೀವು ಫಸ್ಟ್ ಒಪ್ಕೋಬೇಕು. ನಿಮ್ಮ ಹೆಗಲ ಮೇಲೆ ತಗೋಬೇಕು ಅದನ್ನ. ಸುಮ್ಮನೆ ನೆಪ ಹೇಳ್ತಿದ್ರೆ ಆಗಲ್ಲ. ಅಂದ್ರೆ ನನಗೆ ಬ್ಯಾಕ್ ಗ್ರೌಂಡ್ ಇಲ್ಲ, ನಾನ್ ಶ್ರೀಮಂತ ಅಲ್ಲ, ನಮ್ಮ ಫ್ಯಾಮಿಲಿ ಲೈನ್ ಇಲ್ಲ, ಇದೆಲ್ಲ ನೆಪಗಳು. ಇದನ್ನೆಲ್ಲ ಸೈಡ್ಗೆ ಇಟ್ಬಿಡಿ. ನನ್ನ ಜೀವನಕ್ಕೆ ಕಾರಣ ನಾನು ಅಂತ ಹೊರಡಿ. ಇದು ಫಸ್ಟ್ ಥಿಂಗ್ ನೀವು ಮಾಡಬೇಕಾಗಿರೋ ಮೊದಲನೇ ವಿಷಯ. ನನ್ನ ಜೀವನಕ್ಕೆ ಕಾರಣ ನಾನು. ನಾನ್ ಮಾಡ್ತೀನಿ, ನಾನ್ ದೊಡ್ಡ ಬಿಸ್ನೆಸ್ ಮನ್ ಆಗ್ತೀನಿ, ನಾನ್ ದೊಡ್ಡ ಸ್ಪೋರ್ಟ್ಸ್ ಮನ್ ಆಗ್ತೀನಿ, ನಾನು ಗ್ರೇಟೆಸ್ಟ್ ಫಾರ್ಮರ್ ಆಗ್ತೀನಿ, ಈ ಏರಿಯಾಲ ನಂತರ ಒಬ್ಬ ರೈತ ಇಲ್ಲ, ನಾನು ಆಗ್ತೀನಿ ಅಂತ ನೀವು ತಗೋಬೇಕು. ಇದು ಮೊದಲನೇ ಸೀಕ್ರೆಟ್ ಇದು.